ನಮಸ್ತೆ, welcome to my YouTube channel The World of Knowledge. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲನಾತ್ಮಕ ಒಂದು ನಲಿಕಲಿಗೆ ಸಂಬಂಧಿಸಿದಂತೆ ನಮಗೆಲ್ಲ ತಿಳಿದಿರೋ ಹಾಗೆ ಒಂದು, ಎರಡು, ಮೂರನೇ ತರಗತಿಗೆ ಐವತ್ತು ಅಂಕಗಳನ್ನು ಬಳಸ್ಕೊಂಡು ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆ ಪತ್ರಿಕೆಯನ್ನು ತೆಗಿಬೇಕಾಗತ್ತೆ. ಸೊ ಚಾರ್ಟಲ್ಲಿ ಕಾಣ್ಬೋದು ನೀವು ವಿಷಯವಾರು ಅಂಕಗಳನ್ನು ಹೇಗೆ ವಿಂಗಡಿಸಿ ನಾವು ಮೌಲ್ಯಮಾಪನವನ್ನು ಮಾಡಬೇಕಂಥೇಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದನೇ ತರಗತಿಗೆ ಇಪ್ಪತ್ತು ಅಂಕಗಳ ಒಂದು ಮೌಖಿಕ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಸೊ ಭಾಗ ಒಂದರಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಆಧರಿಸಿ ಮತ್ತು ಕಲಿಕಾಂಶಗಳನ್ನು ಬಳಸಿಕೊಂಡು ನಾವು ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. ಈ ಚಿತ್ರದಲ್ಲಿರುವಂತಹ ಧಾನ್ಯಗಳನ್ನು ನೋಡಿ ಹೆಸರಿಸುವಂತಿದೆ. ಸೊ ಇದಕ್ಕೆ ಐದು ಅಂಕ. ಸೊ ಇದನ್ನು ನಾನು ಪೇಜ್ ನಂಬರ್ ಐವತ್ತು ನಾಲ್ಕು ಪಾಯಿಂಟ್ ಎರಡು ಈ ಪಾಠದಿಂದ ಈ ಪ್ರಶ್ನೆಯನ್ನು ಆಯ್ಕೊಂಡಿದ್ದೀನಿ. ಸೊ ಇಲ್ಲಿ ಧಾನ್ಯಗಳನ್ನು ನೀವು ಕಾಣ್ಬೋದು. ಮಕ್ಕಳಿಗೆ ಧಾನ್ಯಗಳನ್ನು ತೋರಿಸುತ್ತಾ ಪ್ರಶ್ನೆಗಳನ್ನು ಕೇಳ್ಬೋದು. ಇದಕ್ಕೆ ಐದು ಅಂಕ. ಎರಡನೇ ಮೇನ್ ಕ್ವೆಶನ್, ಕೈ ತೊಳೆಯುವ ಹಂತಗಳನ್ನು ಮಾಡಿ ತೋರಿಸು. ಸೊ ಇಲ್ಲಿ ಮಕ್ಕಳು ಕೈ ತೊಳೆಯುವ ಐದು ಹಂತಗಳನ್ನು ಮಾಡಿ ಮಕ್ಕಳು ತೋರಿಸ್ಬೇಕಾಗತ್ತೆ. ಇದಕ್ಕೆ ಐದು ಅಂಕ ನಮ್ಮ ಪಠ್ಯದಲ್ಲಿ ಇದೆ. So two point five page number ಮೂವತ್ತನ್ನು ಬಳಸ್ಕೊಂಡು ನಾವು ಮೌಲ್ಯಮಾಪನವನ್ನು ಮಾಡ್ಬೋದು. ಮೂರನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವಂತಹ ಹೇಳಿಕೆಗಳನ್ನು ಸರಿ ಅಥವಾ ತಪ್ಪು ಎಂದು ಯೋಚಿಸಿ ಉತ್ತರಿಸುವಂತಿದೆ. ಸೊ ಇಲ್ಲಿ ಐದು ವಾಕ್ಯಗಳನ್ನು ಕೊಟ್ಟಿದ್ದೀನಿ. ಮಕ್ಕಳು ಅದನ್ನು ಆಲಿಸಿ ಯೋಚನೆ ಮಾಡಿ ಉತ್ತರವನ್ನು ನೀಡಬೇಕಾಗತ್ತೆ. ಇದು ಒಟ್ಟಾರೆ ಹತ್ತು ಅಂಕಗಳ ಪ್ರಶ್ನೆ. ಸೊ ಈ ರೀತಿಯಾಗಿ ಇಪ್ಪತ್ತು ಅಂಕಗಳನ್ನು ಬಳಸಿ ನಾವು ಮೌಲ್ಯಮಾಪನವನ್ನು ಮಾಡ್ಬೋದು. ನೋಡಿದ್ರಲ್ಲ, ಇಪ್ಪತ್ತು ಅಂಕಗಳ ಒಂದು ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ, ಆರೋಗ್ಯ ಮತ್ತು ಪರಿಸರ ಭಾಗ ಒಂದು, ಒಂದನೇ ತರಗತಿಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.